ಅವರು ಮೇರು ಶಿಖರವಾಗಿ ಗೋಚರಿಸ್ತಾರೆ. ಆದ್ರೆ ದುರ್ದೈವದ ಸಂಗತಿ ಅಂತಂದ್ರೆ ಇಂದಿನ ಪೀಳಿಗೆಗೆ ಆ ಮೇರು ಶಿಖರದ ಪರಿಚಯವೇ ಇಲ್ಲ. ಆ ಮೇರು ಶಿಖರದ ಪರಿಚಯವೇ ಇಲ್ಲ. ಇಂದಿನ ಪೀಳಿಗೆ ಯಾಕೆ, ನಮ್ಮ ಹಿಂದಿನ ಪೀಳಿಗೆಗೂ ಕೂಡ ಅಷ್ಟೊಂದು ತೆರೆಯ ಮರೆಯ ಹೂವಾಗಿ, ಕಾಯಾಗಿ, ಹಣ್ಣಾಗಿ, ಫಲವಾಗಿ ಪ್ರೊಫೆಸರ್ ಕೆ ಜಿ ಕುಂದಣಗಾರ್ ಅರ್ಧ ಶತಮಾನಗಳ ಕಾಲ ಕನ್ನಡಕ್ಕೆ, ಕನ್ನಡ ಭಾಷೆ, ಕನ್ನಡ ಸಾಹಿತ್ಯ, ಕನ್ನಡ ಸಂಸ್ಕೃತಿಗೆ ತಮ್ಮ ಸೇವೆ ಸಲ್ಲಿಸಿದ್ದಾರೆ. ಅವರ ದತ್ತಿ ಕಾರ್ಯಕ್ರಮದ ಉದ್ಘಾಟನೆಗೆ ನನ್ನನ್ನು ಯಾಕೆ ಕರೆದಿದ್ದಾರೋ ನನಗೆ ಸೋಜಿಗ ಆಗಿದೆ. ಯಾಕಂದರೆ ನಾನು ಕನ್ನಡವನ್ನು ವಿದ್ವತ್ ವಿದ್ವತ್ತಾಗಿ ಓದಿದವನಲ್ಲ. ಕನ್ನಡವನ್ನು ಒಂದು ಅಧ್ಯಯನ ವಿಧ ವಿಷಯವಾಗಿ ತೆಗೆದುಕೊಂಡು ಓದಿದವನಲ್ಲ ನಾನು. ಸಾಹಿತಿ ಅಂತೂ ಮೊದಲೇ ಅಲ್ಲ.
ಇರಲಿಲ್ಲ. ಈ ಪ್ರಾಧ್ಯಾಪಕ ಪರಂಪರೆಯ ಮೊದಲ ಜ್ಯೋತಿ ಪ್ರೊಫೆಸರ್ ಕೆ ಜಿ ಕುಂದಣಗಾರರು. ಪ್ರೊಫೆಸರ್ ಕೆ ಜಿ ಕುಂದಣಗಾರರು ಈಗಾಗಲೇ ದಳವಾಯಿ ಸರ್ ಅವರು ಹೇಳಿದ ಹಾಗೆ ಇದೇ ಆಗಸ್ಟ್ ಹದಿನಾಲ್ಕು ಅಂದರೆ ಇಂದಿಗೆ ನೂರ ಇಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ಇದೇ ದಿನ ಜನಿಸಿದರು. ಈ ಸಂದರ್ಭದಲ್ಲಿ ನಾನು ನನ್ನ ಒಂದು ಅನಿಸಿಕೆಯನ್ನು ಹೇಳುವುದಾದರೆ, ನನ್ನ ಗುರುಗಳಾದಂಥ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು ಎರಡು ಹೊತ್ತಿನ ಅನ್ನವನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ.
ಹೀಗಾಗಿ ಎಲ್ಲರೂ ಅವರನ್ನು ಗುರುವಿನ ಗುರು ಮತ್ತು ಗುರು ಪಿತಾಮಹ ಅಂತ ಕರೆಯುವುದು ಸಹಜವಾಗಿದೆ. ನಾನು ಮೊದಲ ಬಾರಿಗೆ ಪ್ರೊಫೆಸರ್ ಕುಂದಣಗಾರ್ ಅವರ ಹೆಸರನ್ನು ಕೇಳಿದ್ದು ಪ್ರೊಫೆಸರ್ ಎಸ್ ಬಿ ಶಾಪೇಟಿ ಅವರಿಂದ. ನಾನು ಆಗ ಅದೇ ತಾನೇ ಎಮ್ ಎ ಮುಗಿಸಿದ್ದೆ. ಶಾಪೇಟಿ ಅವರಿಗೆ ಒಂದು ಆತ್ಮಕಥೆ ಬರೀಬೇಕಾಗಿತ್ತು. ಆವರೆಗೂ ಬರೆಯುವ ಯಾವ ಉತ್ಸಾಹವನ್ನು ಅವರು ತೋರಿಸಿರಲಿಲ್ಲ. ಆದರೆ ಆ ಆಗಲೇ ಅವರಿಗೆ ತೊಂಬತ್ತು ದಾಟಿತ್ತು. ಆ ಸಂದರ್ಭದಲ್ಲಿ ಬರೀಬೇಕು ಅಂತ ಅವರಿಗೆ ಆಸಕ್ತಿ ಉಂಟಾಯಿತು. ನಮ್ಮ ಅಧ್ಯಾಪಕರು ಒಬ್ಬರಿಗೆ ಹೇಳಿದರು, ಇಲ್ಲ ನಾನು ಹೇಳ್ಕೊತ ಹೋಗ್ತೀನಿ, ಯಾರಾದರೂ ಬರೆಯುವವರು ಇದ್ದರೆ ಒಂದು ಸ್ವಲ್ಪ ನನಗೆ ಅವ್ರನ್ನ ಪರಿಚಯ ಮಾಡಿಸ್ಕೊಡ್ರಿ ಅಂತ ಹೇಳಿ. ಆಗ ನನ್ನ ಗುರುಗಳು ನನ್ನನ್ನು ಕರ್ಕೊಂಡು ಹೋಗಿ ಶಾಪೇಟೆ ಸಾಹೇಬರಿಗೆ ಪರಿಚಯ ಮಾಡಿಸಿದರು. ಆ ಶಾಪೇಟೆ ಸಾಹೇಬರು ತಮ್ಮ ಆತ್ಮಕಥೆಯನ್ನು ಬರೆಯುವ ಸಂದರ್ಭದಲ್ಲಿ ಕುಂದಣಗಾರರ ಬಗ್ಗೆ ಬಹಳ ಅದ್ಭುತವಾದ ಮಾತುಗಳನ್ನು, ಅವರ್ಣನೀಯವಾದಂಥ ಮಾತುಗಳನ್ನು ಕಣ್ಣು ತುಂಬಿ ಬಹಳ ಮನಸ್ಸು ತುಂಬಿ ಅವರು ಹೇಳ್ತಾ ಇದ್ದರು. ವಿಶೇಷವಾಗಿ ಕುಂದಣಗಾರರ ತಾಯ್ತನ, ಅವರ ಔದಾರ್ಯ, ಅವರ ವಿದ್ವತ್ತು ಮತ್ತು ಅವರು ಅನುಭವಿಸಿದಂಥ ಕಷ್ಟ ನಷ್ಟಗಳ ಬಗ್ಗೆ ಆಗಾಗ ಆ ಇಡೀ ಆತ್ಮಕಥೆಯನ್ನು ಬರೆಯುವ ಸಂದರ್ಭದುದ್ದಕ್ಕೂ ಅವರು ಪ್ರಸ್ತಾಪಿಸಿದರು ನನ್ನ ಎದುರಿಗೆ. ಮೌನ ಮಾತನಾಡಿತು ಅಂತ ಆ ಆತ್ಮಕಥೆಯ ಹೆಸರು.
ಈ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕು ಅಂಥೇಳಿ ಚರ್ಚೆ ನಡೆದಾಗ ವಿಠಲ್ ಕಮ್ಮಾರವರು, ಲಿಂಗರಾಜ್ ಅಂಗಡಿಯವರು ಮಾತನಾಡ್ತಾ, ಒಂದು ಔಪಚಾರಿಕವಾಗಿ ಕಾರ್ಯಕ್ರಮವನ್ನು ಮಾಡಿ ಮುಗಿಸಿದೀವಿ ಅನ್ನೋ ಭಾವನೆಗಿಂತ ಒಂದು ಉದಾತ್ತವಾದಂಥ ಕಾರ್ಯಕ್ರಮವನ್ನು ಮಾಡಿದೀವಿ, ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಮಾಡಿದೀವಿ ಅಂಥೇಳಿ ಭಾವನೆ ಬರೋ ರೀತಿಯಲ್ಲಿ ಈ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವಂಥ ನಿಷ್ಕರ್ಷೆ ಆರಂಭ ಆಯಿತು. ಯಾರನ್ನ ಕರಿಬೇಕು ಅಂಥೇಳಿ ನಾವು ಮೂರು ಜನ ಕೂಡಿ ಕುಂದನ್ಗಾರರ ಬಗ್ಗೆ ಅವ್ರ ಕಳಕಳಿಯನ್ನು ವ್ಯಕ್ತಪಡಿಸಿದಂಥದ್ದನ್ನು ನಾನು ಕೇಳಿದ್ದೇನೆ. ಅದಕ್ಕೆ ಅವ್ರನ್ನ ಕರೀರಿ ಅಂತ ಹೇಳಿದಾಗ ಅವರು ಒಪ್ಕೊಂಡು ಇವತ್ತು ಸಂಕ್ಷಿಪ್ತವಾಗಿ ಆದರೂ ಕೂಡ ಅವರ ಇಡೀ ಚರಿತ್ರೆಯನ್ನು ನಮ್ಮ ಎದುರಿಗೆ ತೆಗೆದಿಟ್ರು. ಅದರ ಜೊತೆಗೆ ಉದ್ಘಾಟಕರನ್ನ ಯಾರನ್ನ ಕರೆಸ್ಬೇಕು ಅಂತ ಕೇಳಿದಾಗ ಅವರನ್ನು ಹೇಳಿದೆ. ಯಾಕಂತ ಕೇಳಿದ್ರೆ ಮೊಟ್ಟ ಮೊದಲನೇ ಬಾರಿಗೆ ಕೆ ಜಿ ಕುಂದನ್ಗಾರರ ಹೆಸರನ್ನು ಕೇಳಿದ್ದು ನಾನು ಅವ್ರ ಬಾಯಿಂದ. ಭಾಳ ವರ್ಷಗಳ ಹಿಂದೆ ಅವರು I A S ಪ ವೈವಾ ಮುಗಿಸ್ಕೊಂಡು ಧಾರವಾಡಕ್ಕೆ ಬಂದಿದ್ರು. ನಮ್ಮ ಸ್ನೇಹಿತ ಬಳ ಕರ್ನಾಟಕ ಕಾಲೇಜಿನ ಸ್ನೇಹಿತರ ಬಳಿಗೆಲ್ಲ ಕೂಡಿ ಅವ್ರನ್ನ ಭೇಟಿ ಆಗ್ಲಿಕ್ಕಂತ ಹೋಗಿದ್ವಿ. ಅವಾಗ ಪರಿಚಯ ಇರಲಿಲ್ಲ ನನಗಿನ್ನೂ ಅವ್ರದ್ದು. ನಮ್ಮ ಸ್ನೇಹಿತರೊಬ್ಬರು ಸಿದ್ದಣ್ಣ ಹಾಲಳ್ಳಿ ಅಂತಿದ್ರು, ಏ ಅವ್ರನ್ನ ಭೇಟಿ ಮಾಡಿಸ್ತೀನಿ ಬರ್ರಿ ಅಂತ ಕರ್ಕೊಂಡು ಹೋಗಿದ್ರು. ಅವಾಗ ನಾವು ಈ ಸಂದರ್ಭದಲ್ಲಿ ನೆನೆಸಲೇಬೇಕಾದಂಥ ವ್ಯಕ್ತಿ ಅಂತ ಕೇಳಿದ್ರೆ ನಮ್ಮ ಸಿದ್ದಣ್ಣ ಕಿಲ್ಲೇದಾರವರು. ಅವರು ಇವ್ರ ಮನೆಯಲ್ಲಿದ್ದರು.
ಇವರು ಅವ್ರಿಗೆ ಕುಂದನಗಾರ ವ್ಯಕ್ತಿ ಪರಿಚಯವನ್ನು ನಾವು ಮಾಡದೆ ಹೋದರೆ ನಮಗೆ ನಾವೇ ದ್ರೋಹ ಮಾಡಿದಂಗಾಗತ್ತೆ. ಅದಕ್ಕೆ ಒಂದು ಮನವಿ ಪತ್ರವನ್ನು ಬರೆದು ಕೊಡ್ತೇನೆ, ಒಂದು ಹ್ಯಾಂಡ್ಬಿಲ್ ಅನ್ನು ಬರೆದು ಕೊಡ್ತೇನೆ. ಧಾರವಾಡಕ್ಕೆ ಯಾವುದೇ ರಾಜಕೀಯ ವ್ಯಕ್ತಿಗಳು ಬಂದರೆ ಇದನ್ನ ಯಾರ ಬರಲಿ ಬಿಡಲಿ, ನಾ ಇದ್ರೆ ನಾ ಬರ್ತೇನೆ, ನಾ ಬರಲಿ ಬಿಡಲಿ, ನೀವೊಬ್ಬ ಹೋಗಿ ಒಂದು ಮನವಿ ಪತ್ರ ಕೊಡಬೇಕು, ಕುಂದನಗಾರ ಪ್ರತಿಷ್ಠಾನ ಆಗಬೇಕು, ಕುಂದನಗಾರ ಮೂರ್ತಿ ಆಗಬೇಕು ಅಂಥೇಳಿ ಎರಡು ಬೇಡಿಕೆಯ ಒಂದು ಮನವಿ ಪತ್ರವನ್ನು ಬರೆದು ಕೊಟ್ಟಂಥ ವ್ಯಕ್ತಿಯವರು. ಅದಕ್ಕೆ ಅವರನ್ನು ಕರೆಸ್ರಿ ಅಂಥೇಳಿ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಂತ ಲಿಂಗರಾಜ್ ಅಂಗಡಿ ಅವರಿಗೂ ಮತ್ತು ನನ್ನ ಅಣ್ಣ ವಿಠಲ್ ಕಮ್ಮಾರ್ ಅವರಿಗೂ ಸಜೆಸ್ಟ್ ಮಾಡಿದೆ. ಅವರು ಇಬ್ಬರು ಒಪ್ಪಿಕೊಂಡು ಅವ್ರನ್ನೇನು ಕರೆಸಿದ್ರಲ್ಲ, ಅವರಿಬ್ಬರು ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ್ ನೋಡಿದರೆ ಈ ಕಾರ್ಯಕ್ರಮಕ್ಕೆ ಅವರಿಬ್ಬರು ನ್ಯಾಯ ಒದಗಿಸಿಕೊಟ್ಟಿರ ಅಂತ ಹೇಳಿ ನಾನು ಹೇಳ್ತೀನಿ. ಹತ್ತು ಲಕ್ಷ. ಆದರೆ ಧಾರವಾಡದಾಗ ದೀಪ ಹಚ್ಚಿ ಹುಡುಕಿದ್ರು ಕುಂದನಗಾರ ಮೂರ್ತಿ ಎಲ್ಲ ಐತೆ ಅಂತ ಗೊತ್ತಾಕಿರ್ಲಿಲ್ಲ. ಅದ್ರ ಮುಂದೆ ದಿವಸ ಅಡ್ಡಾಡಿದ್ರು ನಿಮ್ಗೆ ಗೊತ್ತಾಕಿರ್ಲಿಲ್ಲ. ಅಷ್ಟ ಕುಬ್ಜವಾದ ಮೂರ್ತಿ. ಅದಕ್ಕೆ ಪಾಣಿಗಟ್ಟಿ ಅಂತ ಹೇಳ್ತೇವಲ್ಲ, ಅದು ಕೂಡ ಫೌಂಡೇಶನ್ ಹಾಕ್ತೇವಲ್ಲ ಕೆಳಗೆ, ಅದು ಕೂಡ ಚಿಕ್ಕದಿತ್ತು. ಇವತ್ತು ನಮ್ಮ ಸ್ನೇಹಿತರಾದಂಥ ಸುರೇಶ್ ಅವರ ಮುತುವರ್ಜಿಯಿಂದ ಅಲ್ಲಿ ಎದ್ದು ಕಾಣುವಂಥ ಒಂದು ಮೂರ್ತಿ ಪ್ರತಿಷ್ಠಾನ ಕಾರ್ಯಕ್ರಮ ಆಗ್ತದೆ. ಈಗಾಗಲೇ ಅದರ ಕಾರ್ಯ ನಡೆದಿದೆ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಕಾರ್ನರ್ ಏನು ಕೊಡ್ತೈತಲ್ಲ, ಒಂದು ಕೋರ್ಟ್ ಕಡೆಯಿಂದ ಒಂದು ಬರ್ತೈತಿ, ಒಂದು ಈ ಕಾಲೇಜಿಗೆ ಹೋಗೋ ರೋಡಿನ ಕಾರ್ನರ್ ಮೂಲೆಯಲ್ಲಿ K P S C school ಹತ್ರ ಆ ಮೂರ್ತಿ K P ಸ್ಕೂ sorry U P S U P S C school ಎದುರಿಗೆ ಆ ಮೂರ್ತಿ ಇತ್ತು, ಯಾರಿಗೂ ಗೊತ್ತಾಕಿರ್ಲಿಲ್ಲ. ನಾನು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ಆದಾಗ ಮಾಲಾರ್ಪಣೆ ಮಾಡೋ ಲಿಸ್ಟ್ನಲ್ಲಿ ಆ ಹೆಸರು ನೋಡಿದಾಗ ಮೂರ್ತಿ ಐತೋ ಇಲ್ಲೋ ಅಂತ ಚರ್ಚೆ ಆಯ್ತು. ಯಾಕೆ ಕರೆಸ್ಬೇಕು ಅಂತ ಹೇಳಿ ಹೇಳಿದೆ ಅಂತ ಕೇಳಿದ್ರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಮತ್ತು ಅವರು ಕಾಂಗ್ರೆಸ್ಸಿನ ಚಿಂತನ ಒಂದು ಟ್ಯಾಂಕ್ ಏನಿದೆಯಲ್ಲ ಅದರಲ್ಲಿ ಒಬ್ಬ ಪ್ರಭಾವಶಾಲಿ ವ್ಯಕ್ತಿ ಆಗಿರೋದ್ರಿಂದ ಅವರು ಏನಾರ ಮನಸ್ಸು ಮಾಡಿ ನಮ್ಮ ಕುಂದನಗಾರ ಪ್ರತಿಷ್ಠಾಪನ್ ಪ್ರತಿಷ್ಠಾನವನ್ನು ಸ್ಥಾಪನೆ ಮಾಡಲಿಕ್ಕೆ ಮುತುವರ್ಜಿ ವಹಿಸ್ತಾರೆ ಅನ್ನುವಂಥ ಒಂದು ಸ್ವಾರ್ಥ ಮನೋಭಾವದಿಂದನೂ ಕೂಡ ನಾನು ಅವರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೇನೆ. ಮತ್ತು ನನಗೆ ಗೊತ್ತು ಅವ್ರದ್ದು, ಅವರು ಒಂದು ಯಾವುದೇ ಮನಸ್ಸು ಮಾಡಿ ಇವತ್ತ ಇಲ್ಲಿ ವಾಗ್ದಾನ ಮಾಡಲಿಲ್ಲ ಅವರು, ಆದರೆ ಅವರು ಯಾವುದೋ ಒಂದು ಕಾರ್ಯ ಮಾಡಬೇಕು ಅಂತ ಹೇಳಿ ಹಿಡಿದ್ರು ಅಂದರೆ ಆ ಹಿಡಿದ ಹಠ ಎಂದೂ ಅವ್ರು ಬಿಟ್ಟಿಲ್ಲ, ಅದನ್ನು ಸಾಧಿಸೇ ತೋರಿಸಿದ್ದಾರೆ. ಜನರ ಕೈಗಿರುವಂಥ ಎಷ್ಟೊಂದು ಪ್ರಬಲವಾದ ಅಸ್ತ್ರ ಅಂತ ಗೊತ್ತಾಗುತ್ತೆ ನಮಗೆ.
ರಾಜನಾರಾಯಣ ಅವರ ಪ್ರಕರಣವನ್ನು ನಾವು ಓದಿ ನೋಡಿದರೆ ರೋಮಾಂಚನ ಆಗ್ತದೆ. Indian politician should not pay malpractice ಅಂತ ಜಡ್ಜ್ ನೇರವಾಗಿ ಅಲ್ಲಿ ಪದಪ್ರಯೋಗ ಮಾಡಿದ್ದಾನೆ. ರಾಜಕೀಯ ಭ್ರಷ್ಟಾಚಾರಗಳನ್ನು, ರಾಜಕೀಯ ಕುಕೃತ್ಯಗಳನ್ನು ಮಾಡುವಂಥ ರಾಜಕಾರಣಿ ಈ ದೇಶಕ್ಕೆ ಸೂಕ್ತ ಅಲ್ಲ ಅಂತ ಅದೇ ಅದರಲ್ಲಿ ಬರೀತಾರೆ ಆ ಜಜ್ಮೆಂಟಲ್ಲಿ. ಅದೇ ಜಜ್ಮೆಂಟ್ನಲ್ಲಿ ಪ್ರತಿಯೊಂದು ಅಂಶಗಳನ್ನು ನಮ್ಮ ದೇಶ ಸುಭಿಕ್ಷ ಆಗಬೇಕಾದ್ರೆ, ನಮ್ಮ ದೇಶ ನಿಜವಾದ ರಾಮರಾಜ್ಯ ಆಗಬೇಕಾದ್ರೆ, ಸಂವಿಧಾನದ ಕನಸೇನಿದೆಯಲ್ಲ ಆ ಕನಸು ಈಡೇರಬೇಕಾದ್ರೆ ನಿಜವಾಗಿ ಜನರ ಕೈಗೆ ಅಧಿಕಾರ ಹೋಗಬೇಕು ಅಂತ ಹೇಳ್ತಾರೆ ಅವರು. ಜನರ ಪ್ರತಿನಿಧಿಗಳನ್ನು ಮುಕ್ತವಾಗಿ ನೇರವಾಗಿ ತಮಗೆ ಬೇಕಾದಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡುವಂಥ ಪದ್ಧತಿ ಪ್ರಜಾಪ್ರಭುತ್ವ. ನಮ್ಮ ಸಂವಿಧಾನದ ಆಶಯ ಪ್ರಜಾಪ್ರಭುತ್ವ ರಾಷ್ಟ್ರ. ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬಲ ಮಾಡಬೇಕಾದ್ರೆ ಮಾಲ್ ಪ್ರಾಕ್ಟೀಸ್ ಆಗಬಾರ್ದು ಚುನಾವಣೆಯಲ್ಲಿ. ಇದನ್ನ ಏನಾದರೂ ಹೇಳುವಂಥ ಧೈರ್ಯ ಇದ್ದರೆ ಅದನ್ನು ನಮ್ಮ ನ್ಯಾಯಾಂಗ ವ್ಯವಸ್ಥೆ ಮಾತ್ರ ಹೇಳಬಹುದು. ಅದನ್ನು ಹೇಳಬೇಕಾದ್ರೆ ಅವರಿಗೆ ಆ ಅಧಿಕಾರವನ್ನು ಕೊಟ್ಟಿರುವುದು ನಮ್ಮ ಸಂವಿಧಾನ. ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದಾಗ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದಾಗ ಈ ಎಮರ್ಜೆನ್ಸಿ ಬಗ್ಗೆ ಕುರಿತಾದ ಕೇಸ್ಗಳು ಎರಡು ಬಹಳ ಪ್ರಾಮುಖ್ಯ ಕೇಸ್ಗಳು, ಒಂದು ಮಿನರ್ವಾ ಮಿಲ್ ಕೇಸ್ ಮತ್ತೊಂದು ಜಬಲ್ಪುರ್ ಕೇಸ್ ಅಂತ ಹೇಳಿ. ಈ ಎರಡೂ ಕೇಸ್ಗಳಲ್ಲಿ ನಡೆದಂಥ ಚರ್ಚೆ ಏನಾಗ್ತದಲ್ಲ, ಆ ಚರ್ಚೆಯನ್ನು ನೋಡಿದರೆ ರೋಮಾಂಚನ ಆಗ್ತದೆ. ಆ ಚರ್ಚೆಯ ಮಾತು ಮಾತುಗಳನ್ನು ನಾವು ಅನುಷ್ಠಾನ ಮಾಡಿದರೆ ನಾವು ನಿಜವಾದ ಪ್ರಜಾಪ್ರಭುತ್ವ ರಾಷ್ಟ್ರವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ. ಇಲ್ಲ ಅಂದರೆ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಇನ್ಯಾವುದೋ ಸರ್ಕಾರವನ್ನು ನಾವು ರಚನೆ ಮಾಡ್ದಂಗೆ ಆಗ್ತದೆ. ಈ ಮಾತುಗಳನ್ನು ನಮ್ಮ ಯುವಜನಾಂಗ ಅರ್ಥ ಮಾಡಿಕೊಂಡಾಗ ಮಾತ್ರ ಬಲಿಷ್ಠ ಭಾರತ ಕಟ್ಟಲಿಕ್ಕೆ ಸಾಧ್ಯ ಇದೆ, ಸುಸ್ಥಿರ ಭಾರತ ಕಟ್ಟಲಿಕ್ಕೆ ಸಾಧ್ಯ ಇದೆ, ಭವ್ಯ ಭಾರತ ಕಟ್ಟಲಿಕ್ಕೆ ಸಾಧ್ಯ ಇದೆ. ನಮ್ಮ ಸಂವಿಧಾನದ ಆಶಯವನ್ನು ನೋಡಿದಾಗ ಬಹಳ ಪ್ರಮುಖವಾಗಿ ನಮಗೆ ಕೊಟ್ಟಂಥ ಮೂಲಭೂತ ಹಕ್ಕುಗಳು, ಅದರ ಜೊತೆಗೆ ದಯಪಾಲಿಸಿದಂಥ ಕರ್ತವ್ಯಗಳು, ಅದರ ಜೊತೆಗೆ directive principles of state policy, ಈ ಇಷ್ಟೇ ಅಧ್ಯಾಯಗಳನ್ನು ಓದಿದ್ರೆ ಸಾಕು ನಾವು. ಬಟ್ ನಮಗೆ ಕಲಿಸೋದೇನು ಸಂವಿಧಾನದಲ್ಲಿ? ಎಷ್ಟು ರಾಜ್ಯಶಾಸ್ತ್ರ, ಪೊಲಿಟಿಕಲ್ ಸೈನ್ಸ್ ವಿದ್ಯಾರ್ಥಿಗಳು ಓದುವಂಥ ಕಾನ್ಸ್ಟಿಟ್ಯೂಷನ್ ರೀತಿಯೇ ಬೇರೆ, ಅದನ್ನು ಅರ್ಥೈಸುವ ರೀತಿಯೇ ಬೇರೆ, ಕಾನ್ಸ್ಟಿಟ್ಯೂಷನಲ್ ಲಾ ಅಂತ ಕಾನೂನು ವಿದ್ಯಾರ್ಥಿಗಳು ಓದುವಂಥ ರೀತಿಯೇ ಬೇರೆ. ಕಾನ್ಸ್ಟಿಟ್ಯೂಷನಲ್ ಲಾ ಅಂತ ಓದುವಾಗ ಪ್ರಿಯಾಂಬಲ್ ಏನು ಹೇಳಿದೆ, ಆ ಇಷ್ಟು ಸಣ್ಣ ಪ್ರಿಯಾಂಬಲನ್ನು ಯಥಾವತ್ತಾಗಿ ಪಕ್ಷಾತೀತವಾಗಿ ನಮ್ಮ ರಾಜಕಾರಣಿಗಳು ಅವರ ಆತ್ಮಸಾಕ್ಷಿಗೆ ಅನುಗುಣವಾಗಿ ಅರ್ಥ ಮಾಡಿಕೊಂಡ್ರೆ ಅದನ್ನು ಅನುಷ್ಠಾನ ಮಾಡಿದರೆ ಸಾಕು, ನಮ್ಮ ರಾಜ್ಯ ನಮ್ಮ ದೇಶ ರಾಮರಾಜ್ಯ ಆಗ್ತದೆ.
ನಮ್ಮಲ್ಲಿ ಏನಾಗಿದೆ, ಆಡುವುದಕ್ಕೊಂದು ಮಾತು, ನಡೆಯುವುದಕ್ಕೊಂದು ಮಾತು. ವೇದಿಕೆ ಮೇಲೆ ನಾವು ಸಂವಿಧಾನದ ಕುರಿತು ಮಾತಾಡ್ತೇವೆ, ಈ ನೆಲದ ಕಾನೂನುಗಳ ಕುರಿತು ಮಾತಾಡ್ತೇವೆ, ವಿವಿಧತೆಯಲ್ಲಿ ಏಕತೆಯ ಬಗ್ಗೆ ಮಾತನಾಡ್ತೇವೆ, ನಮ್ಮಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆ ಬಗ್ಗೆ ಮಾತಾಡ್ತೇವೆ. ಈ ಜಾಸ್ತಿ ವ್ಯವಸ್ಥೆ ಬುಡಮೇಲಾಗಬೇಕು, ಎಲ್ಲರೂ ಸಮ ಅನ್ನುವಂಥ ಭಾವನೆ ಬರಬೇಕು ಅಂತ ಹೇಳ್ತೇವೆ. ಆದರೆ ವೇದಿಕೆ ಇಳಿದ ಮೇಲೆ ಇದೆಲ್ಲವನ್ನು ಮರಿತೇವೆ. ಇದನ್ನು ವೇದಿಕೆ ಮೇಲೆ ಮಾತ್ರ ಹೇಳಲಿಕ್ಕೆ ಬಳಸುವಂಥ ಅಸ್ತ್ರಗಳು.
ಈ ಹಿಂದಿನ ಚಂದ್ರಕಾಂತ್ ಬೆಲ್ಲದವರು ಅವ್ರದ್ದೊಂದು ಬುಕ್ ಹಂಚ್ಲಿಕ್ಕೆ ಕೇಳಿದ್ರು. ಯಾರ್ಯಾರ ಸಾಹಿತ್ಯ ಬಗ್ಗೆ ಆಸಕ್ತಿ ಅದ, ಯಾರ ಶಿಕ್ಷಣ ಪ್ರೇಮಿಗಳು ಅದಾರ, ಈ ಬುಕ್ ಅವ್ರಿಗೆ ಮಾತ್ರ ಕೊಡು, ಉಳ್ಕಿದ್ರಕ್ಕೆ ಕೊಡಬೇಡ ಅಂತ ಕಟ್ಟುನಿಟ್ಟಾಗಿ ಹೇಳಿ ನನ್ನ ಬುಕ್ ಅವಾಗ ಕೊಟ್ಟಿದ್ರು ಅವರು, ಸುಮಾರು ಒಂದು ಐದು ಹತ್ತು ವರ್ಷದಿಂದ. ಆವಾಗೂ ಆ ಬುಕ್ ನಾನು ಓದಿದ್ದೆ, ಆ ಹಳಕಟ್ಟಿ ಅವ್ರದ್ದು. ಈಗ ಈಗಾಗಲೇ ನನಗೆ ಹಿರಿಯರಾದ ಮಹಾದೇವ ಹೊರಟ್ಟಿ ಅವರು ಹೇಳಿದ್ದಾರೆ. ನಾವು ಅವರ ಗೌರವಪೂರ್ವಕವಾಗಿ ಅವರನ್ನು ಮನವಿಯನ್ನು ಸ್ವೀಕಾರ ಮಾಡಿದ್ದೇನೆ. ಆದರೆ ಸನ್ಮಾನ್ಯ ನಮ್ಮ ಪಾಲಿಕೆಯ ಮಾಜಿ ಸದಸ್ಯರಾದಂಥ ಶಂಕರ್ ಕುಂಬಿಯವರು ಒಂದು ಮನೆ ಪಾಲಿಕೆಗೆ ಒಂದು ಪತ್ರ ಬರೆದಿದ್ದಾರೆ ಒಂದು ಮೂರು ತಿಂಗಳ ಹಿಂದ್ಗಡೆ. ನೀವು ಧಾರವಾಡದಲ್ಲೇ ಯಾವ್ದಾರ ಹೆಸರಿಡಬೇಕಂದ್ರೆ ಪೂರ್ವಾಪು ಪೂರ್ವಾಪುರ ವಿಚಾರ ಮಾಡಿರಿ, ಮತ್ತು ಯಾರು ಹೆಸರಿಟ್ಟು ಇನ್ನೊಂದು ಹೆಸರಿಟ್ಟಕ್ಕೆ ವಿವಾದಕ್ಕೆ ನೀವು ಗುರಿ ಆಗಬೇಡ್ರಿ, ಅದಕ್ಕೆ ಹಿಂದೆ ಯಾರು ಇಟ್ಟಾರ ಹೆಸರು ಕೊಡ್ರಿ ಅಂತ, ಯಾರ್ಯಾರ ಹೆಸರು ಸರ್ಕಲ್ಗೆ ಇಟ್ಟಿರಿ ಅಂತ ನನಗೆ ಅವ್ರು ಲಿಸ್ಟ್ ಕೊಡು ಅಂತ ಕೇಳಿದರು. ನಮ್ಮ ಪಾಲಿಕೆಯೊಳಗೆ ಅದನ್ನೆಲ್ಲ ಅವರು ಏನೋ ಒಂದು ವಿಚಾರ ಇಟ್ಟು ಕೇಳಿದರು. ಆ ವಿಚಾರ ಅದು ಪುನರಪಿ ಆಗಿದ್ದಿಲ್ಲ. ಅದಕ್ಕೆ ನಾನು ಏನೀಗ ಹಿರಿಯರಾದಂಥ ಮಹಾದೇವ ಹೊರಟ್ಟಿ ಅವರು ಏನು ನನಗೆ ಪ್ರಸ್ತಾಪ ಮಾಡಿದ್ದಾರೆ, ಖಂಡಿತವಾಗಿಯೂ ನಾನು ನಾನು ನನ್ನ ಸ್ನೇಹಿತ ಸುರೇಂದ್ರ ಬೇಂದ್ರೆಯವರು ಬರುವ ಮಾಸಿಕ ಸಭೆಯಲ್ಲಿ ನಾನು ಅವ್ರಿಗೆ ಹೇಳ್ತೀನಿ, ಸೂಚನಾ ಮುಖಾಂತರ ಅವ್ರು ತಂದರೆ ನಾ ಖಂಡಿತವಾಗಿಯೂ ಅದಕ್ಕೆ ಅಪ್ರೂವ್ ಕೊಡುವಂಥ ನಾನು ಒಂದು ವ್ಯವಸ್ಥೆ ಮಾಡ್ತೀನಿ ಅನ್ನೋ ಮಾತನ್ನು ನಾನು ಈ ವೇದಿಕೆ ಮೇಲೆ ಹೇಳಲಿಕ್ಕೆ ಇಚ್ಛಪಡ್ತೀನಿ. ಸನ್ಮಾನ್ಯ ಸುರೇಶ್ ಬೇಂದ್ರೆಯವರು ಬೇಂದ್ರೆಯವರು ಈಗಾಗಲೇ ಕುಂದನಗಾರ ಪುತ್ಥಳಿಗೆ ಬಗ್ಗೆ ಹೇಳಬೇಕಂದ್ರೆ, ನಾನು ಮಹಾನಗರ ಪಾಲಿಕೆಗೆ ಎರಡು ಸಾವಿರ ಒಂದರಾಗ ಬಂದೆ.
ಈ ಸಿದ್ದಣ್ಣ ಕಿಲ್ಲೆದನವರು ಒಂದು ಹಸಿರು ಟವೆಲು, ಒಂದು ದೋತ್ರ, ಒಂದು ತುತ್ತೂರಿ, ಕೈಯಾಗ ನಾಲ್ಕು ಹೆಣ್ಬಿಲ್ಲ. ಅವ್ರು ಹೇಳ್ದಂಗೆ ಅವರೊಬ್ಬರು ಕೊಟ್ಟಿದ್ದಿರ್ಬೇಕು ಅವು ಆ ಹೆಣ್ಬಿಲ್ಲ. ಯಾವುದೋ ಮಾಸಿಕ ಸಭೆ ಇರಲಿ, ಬಂದು ಇವ ಅಲ್ಲಿ ತುತ್ತೂರಿ ಉದಾವಣ ಉದಾವಣ. ಪೊಲೀಸರಿಗೂ ಸಾಕಾಗಿತ್ತು, ಆ ಕಾರ್ಪೊರೇಟರ್ಗೂ ಸಾಕಾಗಿತ್ತು. ಆ ಮಹಾಪೌರ್ ಯಾರು ಇರ್ತಿದ್ರೆ ಪ್ರತಿ ಜಿ ಬಿ ಒಳಗೆ ಹೋಗುನು ಉದ್ರವಣ, ಬರೋದನ್ನು ಕೂಗವಣ ಇವ. ಕೊಟ್ಟು ಅವನು ಹೆಂಡಿಲ್ ಕೊಟ್ಟ ಕೊಡವನ. ಅವ್ರ ಅವ್ರ ಅಕ್ಷರ ಸಹ ಪಾಲಿಸಿದ್ದಂದ್ರೆ ಅವ್ರು ಬಹುಶಃ ಅರವಿಂದ್ ಅವರ ಮಾತು ಪಾಲಿಸಿದ್ದ ನಂತರ ನನಗೆ ಇವತ್ತಿನ ವೇದಿಕೆ ಮ್ಯಾಗ ಗೊತ್ತಾಯ್ತು ನನಗೆ. ಅದರ ವಿಚಾರ ಏನಾಯ್ತು ಅಂದ್ರೆ, ಮುಂದೆ ನಮ್ಮ ಲಕ್ಷ್ಮಣ್ ಉಪ್ಪಾರ್ ಅಂತ ಒಬ್ಬರು ಕಾರ್ಪೊರೇಟ್ರ್ ಈಗೂ ಅದಾರ ಅವ್ರು. ಇವ ಹಗಲಲ್ಲಿ ಎದಕ್ಕೆ ಇವ ಹಿಂಗೆ ಕೂಗಾಡ್ತಾನೆ, ಏನಾರು ಒಂದು ಇದಕ್ಕೆ ಇತಿಶ್ರೀ ಆಡ್ಬೇಕಂತ ಆ ಉಪ್ಪಾರವರ ಸ ನೇತೃತ್ವದಲ್ಲೂ ಒಂದು ಕಮಿಟಿ ಆತ. ಅದ್ರ ಸಿದ್ಧ ಸಿದ್ದಣ್ಣ ಕಿಲ್ಲೆದವರು ಒಬ್ರು ಅದಕ್ಕೆ ಮೆಂಬರ್. ಅದು ಮುಂದೆ ಮೂರ್ತಿ ಇಡುವಂಥ ವ್ಯವಸ್ಥೆನೂ ಆ ಸಿದ್ದಣ್ಣ ಕಿಲ್ಲೆದರ ಒಂದು ಪ್ರಯತ್ನದಿಂದ ಏನೋ ಅವ ಕೂಗಾಡಿದ್ದ, ಅವನ ಬಗ್ಗೆ ಹೋರಾಟ ಮಾಡಿದ್ದ, ಅವನ ಬಗ್ಗೆ ಏನು ಕನ್ನಡದ ಬಗ್ಗೆ ಕುಂದರ ಬಗ್ಗೆ ಏನು ಪ್ರಚಾರ ಮಾಡಿದ್ದ, ಅದರ ಪ್ರತಿಫಲ ಅವನದೇನು ತುತ್ತೂರಿ ಇತ್ತು, ಆ ತುತ್ತೂರಿ ಮುಖಾಂತರ ಜನರ ಕಣ್ಣು ತೆರೆಸಿದ ಅನ್ನೋದು, ಪಾಲಿಕೆಯ ಕಣ್ಣು ತೆರೆಸಿದ ಅನ್ನೋದಕ್ಕೆ ಆ ಮೂರ್ತಿ ಇಟ್ಟು ಇಟ್ಟಿದ್ದ ಸಾಕ್ಷಿ ಅಂತ ನಾನು ನಿಮ್ಗೆ ಕೇಳಕ್ಕೆ ಇಷ್ಟಪಡ್ತೀನಿ. ಮುಂದೆ ನಮ್ಮ ತಮ್ಮ ವಾರ್ಡಿನ ಅನುದಾನ, ಒಂದು ವಾರ್ಡಿಗೆ ಅನುದಾನ ಅಂದರೆ ಸುಮಾರು ನಮಗೆ ಒಂದು ವರ್ಷಕ್ಕೆ ಒಂದು ಎಪ್ಪತ್ತೈದು ಲಕ್ಷ ಒಂದೊಂದು ವಾರ್ಡ್ ಕೆಲಸಕ್ಕೆ ಕೊಡ್ತೇವೆ. ಅಂದರೆ ಸುಮಾರು ಒಂದು ಹದಿನೈದು ಇಪ್ಪತ್ತು ಕಾಲನಿಗಳು, ಹದಿನೆಂಟು ಸಾವಿರ ಜನಸಂಖ್ಯೆ, ವಿಶಾಲವಾದ ವಾರ್ಡ್. ಅದ್ರ ನಡೆಯೂ ಅವ ಒಂದ ಮೂರ್ತಿಗೆ ಹತ್ತು ಲಕ್ಷ ಕೊಟ್ಟಾನಂದ್ರೆ ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಅದು ಕುಂದನಗಾರರಿಗೆ ಒಂದು ಅಭಿಮಾನಿ ಅನ್ನೋದಕ್ಕೆ ಎರಡು ತಪ್ಪಿಲ್ಲ. ಈಗಾಗಲೇ ಅದನ್ನ ನಾನು ಮೊನ್ನೆ ಪೂಜೆ ಮಾಡಿದ್ದೀನಿ. ಕೆಲಸ ಪ್ರಾರಂಭಕ್ಕೆ ನಾನು ನಮ್ಮ ಕಾಳಪ್ಪನವ್ರು ಅಂತ ಯಾರು ಹೇಳಿದ್ರಲ್ಲ ಹುಡುಕಿದ್ವಿ, ಅದು ಎಲ್ಲಿ ಐತಿ ಇಲ್ಲ ಅನ್ನೋ ಮಟ್ಟಿಗೆ ಏನೈತಲ್ಲ, ಈಗ ಇನ್ನೂ ಪರಿಸ್ಥಿತಿ ಆಗಿಲ್ಲ. ಅದಕ್ಕೆ ವಿಶಾಲವಾದ ಒಂದು ವ್ಯವಸ್ಥೆ ಮಾಡಿ, ಲೈಟಿನ ವ್ಯವಸ್ಥೆ ಮಾಡಿ, ಮೂರ್ತಿಗೆ ಹೋಗಿ ಬರೋರಿಗೆಲ್ಲ ಅದು ನಿಚ್ಚಳವಾಗಿ ಕಾಣುವಂಗೆ ವ್ಯವಸ್ಥೆ ಕಾಮಗಿರಿ ನಡೆದ. ಅದು.
ಅಂತ ಅವ್ರು ಹೆಂಗಂದ್ರೆ ಕುಂದನಗಾರರು ಒಂದು ಅನರ್ಘ್ಯ ರತ್ನ ಇದ್ದಂಗೆ. ಮಳೆ ಹನಿಯ ಹಣೆ ಬರಹ ಯಾವ ಸ್ಥಳದಲ್ಲಿ ಬೀಳ್ತೈತೆ ಅನ್ನೋದು ನಿರ್ಧಾರ ಆಗೋದು ಅದು ಸ್ಥಳದ ಮೇಲೆ ನಿರ್ಧಾರ ಆಗುತ್ತೆ ಅಂತ. ಒಂದು ಎಲೆಯ ಮೇಲೆ ಬಿದ್ದರೆ ಪಳ ಪಳ ಹೊಡೆದು ಒಂದು ನಿಮಿಷದಲ್ಲಿ ಹೋಗ್ಬಿಡ್ತದೆ. ಅದೇ ಒಂದು ಕಾದ ಕಬ್ಬಿಣದ ಮೇಲೆ ಬಿದ್ದರೆ ಸುಟ್ಟು ಹೋಗ್ಬಿಡ್ತೈತೆ ಅದು. ಅದೇ ಸಮುದ್ರದಲ್ಲಿ ಕಪ್ಪೆ ಚಿಪ್ಪೆ ಏನು ಬಾಯಿ ತೆಗೆದಿರ್ತೈತಲ್ಲ, ಅದರಲ್ಲಿ ಬಿದ್ದರೆ ಸ್ವಾತಿ ಮುತ್ತು ಆಕೈತಂತದು. ಆ ರೀತಿ ಅವರು ಒಂದು ಸ್ವಾತಿ ಮುತ್ತು. ಹಂಗೆ ನಾವೆಲ್ಲರೂ ಆಗಬೇಕನ್ನುವಂಥ ಒಂದು ಸಂದೇಶವನ್ನು ಈ ಒಂದು ಸಭಾ ಕಾರ್ಯಕ್ರಮ ಸಾಹಿತ್ಯ ಪರಿಷತ್ ವತಿಯಿಂದ ಮಾಡಿದ್ದು ನಮಗೆ ಕೊಟ್ಟಿದೆ. ನಾವೆಲ್ಲರೂ ಸಾಧ್ಯವಾದಷ್ಟು ಪ್ರಯತ್ನವನ್ನು ನಮ್ಮ ಸಮಾಜದವರು ಮಾಡಿ ನಮ್ಮ ಸಮಾಜದ ಅಭಿವೃದ್ಧಿಗೆ ನಾವು ಹೋರಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ನಾವು ನಿಮ್ಮನ್ನ ಇನ್ವೈಟ್ ಮಾಡಿದ್ವಿ. ನಮ್ಮ ಆ, ಜಿಲ್ಲಾ ಸಮ್ಮೇಳನ ಸಂದರ್ಭ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡೋದು. ಅವಾಗ ಸಾಹೇಬ್ರು ನಮಗೆ ಅವಕಾಶ ಇದನ್ನ ಒಂದು ಆಶ್ವಾಸನೆ ಕೊಟ್ಟಿದ್ದರು. ಅಂಗಡಿಯವ್ರನ್ನ ಅನುದಾನದೊಳಗೆ ನಿಮ್ದೇನು ಮ್ಯಾಲೆ ಇರ್ತಕ್ಕಂಥ ಬಿಲ್ಡಿಂಗ್ ಸ್ವಲ್ಪ ಇನ್ಕಂಪ್ಲೀಟ್ ಆಗಿದೆ ಅಂದ್ರೆ ಇನ್ನೂ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ನಾನು ಅನುದಾನದಲ್ಲಿ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಅದೇ ರೀತಿಯಾಗಿ ನಿನ್ನೆ ನಾನು ಅವರ ದೂರವಾಣಿಯಲ್ಲಿ ವಿನಂತಿ ಮಾಡ್ಕೊಂಡು ಆಯ್ತು ಅಂಗಡಿಯವ್ರು ಬರ್ತೇನೆ, ನಮ್ಮ ಮೇಯರ್ ಸಾಹೇಬ್ರಿಗೂ ಅದನ್ನು ತೋರಿಸ್ತೇನೆ ಅಂತ ಹೇಳಿದ್ರು. ಹೀಗಾಗಿ ಎಲ್ಲ ಕಂಪ್ಲೀಟ್ ಆಗಿದೆ, ನೈಂಟಿ ಪರ್ಸೆಂಟ್ ವರ್ಕ್ ಮುಗಿದೆ. ಸ್ವಲ್ಪ ಪಿ ಒ ಪಿ ಸ್ವಲ್ಪ ಕಿಟಕಿಗೆ ಒಂದು ಆಗುವಂಥದ್ದು. ಹೀಗಾಗಿ ಭಾಳ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಇದೆ, ಅದನ್ನು ಒಂದು ನೀವು ಸಹಾಯ ಸಹಕಾರ ಮಾಡ್ಬೇಕಂತಕ್ಕಂಥ ಒಂದು ವಿನಂತಿ ಮಾಡ್ಕೊತಾರೆ. ಯಾಕಂದ್ರೆ ಅವ್ರು ಹೇಳ್ದಂಗೆ ಭಾಳಷ್ಟು ಒತ್ತಡ, ಅವ್ರು ಅವ್ರ ಮನೆಗೆ ಹೋಗ್ರಿ, ಆಫೀಸ್ಗೆ ಹೋಗ್ರಿ, ಆದ್ರೂ ಸದ್ಯಕ್ಕೆ ಭಾಳ ತಾಳ್ಮೆ ಮನೆಯೇ ಪಡ್ಕೊಂಡಂಥವ್ರು ಎಲ್ಲಷ್ಟು ಅವ್ರಿಗೆ ಸೊಕ್ಕಿಲ್ಲ, ಅಷ್ಟು ಪ್ರೀತಿಯಿಂದ ಎಷ್ಟೇ ಬೇಕಾದಷ್ಟು ಮನಸ್ಸಿನ ಸಮಾಧಾನದಿಂದ ಜನರಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ಕೆಲಸ ಮಾಡ್ತಕ್ಕಂಥ ಅತ್ಯಂತ ಒಳ್ಳೆಯ ಪೂಜ್ಯ ಮಹಾಪೌರತ್ವ. ಹೀಗಾಗಿ ಸರ್ ನನಗೆ ಇಷ್ಟು ದಿವಸ ನಾನು ಹದಿನೈದು ವರ್ಷ ಆಯ್ತು, ಹದಿನೈದು ವರ್ಷದೊಳಗೆ ಎಲ್ಲರೂ ಕರೆಸೇನಿ, ಅತಿ ಹೆಚ್ಚು ಸಮಯವನ್ನು ನಮ್ಮ ಸಾಹಿತ್ಯ ಪರಿಷತ್ತ ಕಳೆದವ್ರು ನೀವು ಒಬ್ಬರು ಸರ್. ಎಲ್ಲರೂ ಏನು ಮಾಡ್ತಾರೆ, ಸನ್ಮಾನ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಬಟ್ ನೀವು ಪ್ರಾರಂಭದಿಂದ ಕರೆಕ್ಟ್ ಐದು ಗಂಟೆಗೆ ಬಂದು ಪೂರ್ತಿಯಾಗಿ ಕೊಂಡಂಥ ಏಕೈಕ ಪೂಜ್ಯ ಮಹಾಪೌರರು ಮತ್ತು ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು. ಹೀಗಾಗಿ ನೀವು ಒಳ್ಳೆಯವರಿದ್ದೀರಿ, ಅದಕ್ಕೆ ನಮ್ಮ ಪರಿಷತ್ತಿಗೆ ಸದ್ಯಕ್ಕೆ ಸ್ವಲ್ಪ ಮಟ್ಟಿಗೆ ಸಹಾಯ ಸಹಕಾರ ಮಾಡಿರ್ತಕ್ಕಂಥದ್ದು. ನಮ್ಮದೆಲ್ಲ ಸಾರ್ವಜನಿಕ ಬದುಕಿನಲ್ಲಿ ನಮ್ದು ವೈಯಕ್ತಿಕ ಏನೂ ಇರೋದಿಲ್ಲ, ಏನೋ ಒಂದು ಅವಕಾಶ ಕೊಟ್ಟಾಗ ಜನ ಅದು ನೆನೆಸ್ಬೇಕು. ಅದು ಮುಂದಿನ ಬಿಲ್ಡಿಂಗ್ ನಮ್ಮ ಶಿವಾನಂದ ಗಾಳಿಯವ್ರು ಮಾಡಿದ್ರು, ಎಲ್ಲರೂ ನೆನೆಸ್ತೇವೆ. ಈ ಬಿಲ್ಡಿಂಗ್ ನಾನು ಮಾಡಿದ್ದು, ಇದ್ರ ಸದ್ಯಕ್ಕೆ ಪ್ರಹ್ಲಾದ್ ಜೋಶಿ ಸಾಹೇಬರು, ಕೋರೆ ಸಾಹೇಬರು, ಆಮೇಲೆ ಸಂಕನೂರವರು, ಹೊರಟಿ ಸರು, ಹೀಗೇನೋ ಒಂದು ಶಾಸಕರ ಅನುದಾನದಲ್ಲಿ ಒಂದೆಲ್ಲ ಮಾಡಿದ್ದೇನೆ. ಸ್ವಲ್ಪ ಮೇಲಿಂದ ಸ್ವಲ್ಪ ಕಂಪ್ಲೀಟ್ ಆಗ್ಬೇಕಂತಕ್ಕಂಥ ನಿಟ್ಟಿನೊಳಗೆ ನಿಮ್ಮ ಸಹಾಯ ಸಹಕಾರ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತೇನು ಎರಡು ಮಹತ್ವದ ದತ್ತಿಗಳು, ಕುಂದನಗಾರ ದತ್ತಿ ಇದು ಸುಮ್ಮ ಈಗಾಗಲೇ ಒಂದು ಏಳು ಎಂಟು ವರ್ಷ ಎಂಟು ವರ್ಷ ಹಿಂದೆ ಇದು ಸ್ಥಾಪನೆ ಮಾಡಿದ್ವಿ. ವಿಶ್ವಕರ್ಮ ಸಮಾಜದವರೆಲ್ಲ ಕೊಡ್ಕೊಂಡು ಅದನ್ನು ಮಾಡಿದ್ರೆ ಮತ್ತೆ ಅಷ್ಟೇ ಅಲ್ಲದೆ ತಾವೇ ಅದಕ್ಕೆಲ್ಲ ಖರ್ಚು ವೆಚ್ಚ ಮಾಡಿಕೊಂಡು ಅತಿ ಹೆಚ್ಚಿನ ಸಂಖ್ಯೆ ಒಳಗೆ ಜನವನ್ನು ಕೂಡಿಸಿ ಈ ದತ್ತಿ ಮಾಡ್ತಕ್ಕಂಥ ಇದು ಕುಂದನಗಾರ ದತ್ತಿ ಅಂತ ಹೇಳ್ಬೋದು. ಭಾಳಷ್ಟು ದತ್ತಿ ಇದ್ದಾವೆ, ಯಾರೂ ಬರೋದು ನಾವೇ ಕರ್ಕೊಂಡು ನಾವೇ ಇಲ್ಲಿ ಮಾಡ್ತೀವಿ. ಬಟ್ ಇಷ್ಟು ಅತಿ ಹೆಚ್ಚಿನ ಸಂಖ್ಯೆ ನೂರಕ್ಕಿಂತ ಹೆಚ್ಚು ಜನ ಇದಕ್ಕೆಲ್ಲ ಬರಬೇಕಾದ್ರೆ ನಮ್ಮ ವಿಠ್ಠಲ್ ಕಮಾರರಾಗಲಿ, ಕಾಳಪ್ಪ ಬಡಿಗರ್ ಹಾಯ್ ಇವರು. ಇನ್ನೊಂದು ಈ ಸಂದರ್ಭದಲ್ಲಿ ಕಾಳಪ್ಪ ಬಡಿಗರ್ ನೆನೆಸ್ಬೇಕು, ಈ ಬಿಲ್ಡಿಂಗ್ ಕಟ್ಟಿದ್ದವರೇ. ಯಾಕಂದ್ರೆ ಈ ಒಂದು ಮೊದಲೇ ಅವಧಿ ಒಳಗೆ ನಮ್ಗೆ ಅನುದಾನ ಬೈತು ಹೊರಟಿ ಸಾವಿರದ, ಅದನ್ನೆಲ್ಲ ಬಹಳಷ್ಟು ಚೆನ್ನಾಗಿ ಇಷ್ಟು ಸುವ್ಯವಸ್ಥಿತ ನೋಡ್ರಲ್ಲ, ಸಾರ್ವಜನಿಕ ಕಟ್ಟಡ ಚೆನ್ನಾಗಿರ್ಲಿಕ್ಕೆ ಸಾಧ್ಯವಿಲ್ಲ. ಇದೆಲ್ಲ ಮಾಡಬೇಕಾದ್ರೆ ಕಾಳಪ್ಪ ಬಡಿಗವರು ಅತ್ಯಂತ ಪ್ರಾಮಾಣಿಕವಾಗಿ ಈ ಕೆಲಸ ಮಾಡಿದಂಥ ಒಬ್ಬ ವ್ಯಕ್ತಿ, ಅವ್ರಿಗೂ ಸಹಿತ ನಾನು ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ. ಹೀಗಾಗಿ ಇಂಥ ಒಂದು ಏನು ಇಲ್ಲಿರ್ತಕ್ಕಂಥ ಸಮಾಜದವರು ಈ ಎರಡು ಒಂದು ಕುಂದನಗಾರ ದತ್ತಿ ಮತ್ತು ಎರಡನೇ ದತ್ತಿ ಏನಪ್ಪ ಅಂದ್ರೆ ನಮ್ಮ ಏನು ಕಮ್ಮಾರ್ ಸರ್ ಅವರು ಸಹಿತ ತಮ್ಮ ಹೆಸರಲ್ಲಿ ತಮ್ಮ ಒಂದೇನು ಲಲಿತಕ್ಕರು ತಮ್ಮ ಹೆಸರಲ್ಲೇ ಒಂದು ದತ್ತಿ ಇಟ್ಟರು. ಅದಕ್ಕೆ ಅವ್ರದ್ದು ಸಹಿತ ವಿಶೇಷ ಉಪನ್ಯಾಸ ಇಡ್ಬೇಕಂತೇಳಿ ನಮ್ಮ ಏನು ಹುಡುಗಿಯರು ಸಹಿತ ಸಂವಿಧಾನದ ಆಶಯಗಳಿದ್ದಾವ, ಸಂವಿಧಾನ ಯಾವ ರೀತಿ ಆಗಿದೆ ಅಂತಕ್ಕಂಥ ವಿಷಯ ಚೆನ್ನಾಗಿ ಮಾತಾಡಿದ್ರು. ಮತ್ತು ನಮಗಂತಿ ದಳವಾಯಿಯವರು ಸಹಿತ ಉದ್ಘಾಟನೆ ಮಾಡಿ ಬಹಳ ಚೆನ್ನಾಗಿ ಯಾವುದೇ ಒಂದು ಚೀಟಿ ಇಲ್ದಂಗೆ ಇಷ್ಟು ಚೆನ್ನಾಗಿ, ಅದು ಕೌಜುಲಿ ಗ್ರಾಮ ತಮ್ಮ ಊರದ ಒಬ್ಬ ವ್ಯಕ್ತಿ ಬಗ್ಗೆ ಇಷ್ಟು ಚೆನ್ನಾಗಿ ಮಾತಾಡಿ. ನಿಜಕ್ಕೂ ಸರ್ ನೀವು ಬೆಂಗಳೂರಿಂದ ಕಾರ್ ತೆಗೆದುಕೊಂಡು ತಾವು ಇಲ್ಲಿ ಬಂದು ಯಾವುದೇ ಯಾರಿಗೇನೋ ವೆಚ್ಚ ಮಾಡಿಲ್ಲ. ಈಗ ಬರ್ತಕ್ಕಂಥ ಇದಕ್ಕೇನು ಅನುದಾನ ಏನು ಮೂರು ಸಾವಿರ ಬರ್ತದಕ್ಕೆಲ್ಲ ಅಷ್ಟು ನಾವೇ ಒಂದು ಇದು ಮಾಡ್ತಾ ಇದ್ದೇವೆ. ಹೀಗಾಗಿ ಈ ಸಂದರ್ಭದಲ್ಲಿ ನಾವು ಸರ್ ಅಧಿಕಾರ ವಹಿಸ್ಕೊಂಡು ಕೇವಲ ಇಪ್ಪತ್ತು ದತ್ತಿ ಇದ್ದು ಸರ್ ದತ್ತಿ ಮಾಡಿದ್ದೇನೆ. ಯಾಕೆ ಹಣ ಕೊಟ್ರಂದ್ರೆ ಏನೋ ಅಂಗಡಿ ಕೆಲಸ ಮಾಡ್ತಕ್ಕಂಥದ್ದು. ಹೀಗಾಗಿ ನಂದು ಸರ್ ಹದಿನೈದು ವರ್ಷ ಆಯ್ತು ಸರ್. ಹಾಗೆ ಪುಟ್ಟ ಪಾಟೀಲ್ ಪುಟ್ಟಪ್ಪ ಅವರು ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ಬಂದು ಫಿಫ್ಟಿ ಇಯರ್ಸ್ ಐವತ್ತು ವರ್ಷ ಮಾಡ್ಯಾರ. ನಾನು ಹುಬ್ಬಳ್ಳಿ ಧಾರವಾಡಕ್ಕೆ ಬಂದು ಫಿಫ್ಟೀನ್ ಇಯರ್ಸ್ ಅಂದ್ರೆ ಹದಿನೈದು ವರ್ಷ ಮಾಡಿದ್ದೇನೆ. ಹೀಗಾಗಿ ಹದಿನೈದು ವರ್ಷ ಸಮಾಪ್ತಿ ಆಗ್ತೈತಿ. ಹೀಗಾಗಿ ಇಂಥ ಒಂದು ಇದ್ರ ಏನಾದರೂ ಇದಕ್ಕೊಂದು ಕೊಡುಗೆ ಕೊಡ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಮಾಡ್ತೇವೆ. ಈಗೇನು ನಮ್ಮ ಮಾಮಾರು, ನಮ್ಮ ತಾಯಿ ತಮ್ಮಾರು ಸರ್, ನಮ್ಮ ಅದೇ ಹೊರಟವರು, ಅವ್ರು ಏನೋ ಒಂದು ಮನವಿ ಕೊಟ್ಟಿದ್ದಾರೆ, ಹಳಕಟ್ಟಿ ಅವ್ರ ಹೆಸರು ಸಾಧ್ಯ ಅವರು ಸದ್ಯಕ್ಕೆ ಒಂದು ಪುತ್ಥಳಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಯಾಕಂದ್ರೆ ವಚನ ಸಾಹಿತ್ಯೊಳಗೆ ಅತಿ ಹೆಚ್ಚು ಕೆಲಸ ಮಾಡಿದಂಥ ಏಕೈಕ ವ್ಯಕ್ತಿ ಅಂದ್ರೆ ಫಗು ಹಳಕಟ್ಟಿ ಅವರು. ಅವ್ರು ಹಾಕೊಳ್ಳೋಕೆ ಶರ್ಟ್ ಇದ್ದಿಲ್ಲ, ಕೋಟ್ ಹಾಕೋದ್ರ ಒಳಗೆ ಹೊರಕ್ಕೆ ಅಂಗಿ ಹಾಕೊಂಡಿದ್ರು ಎಲ್ಲಿ ನಮ್ಮ ಇದಕ್ಕೆ ಕಾನ್ವೊಕೇಶನ್ಗೆ ಬಂದಾಗ ಅಂತಹ ಒಬ್ಬ ವ್ಯಕ್ತಿಯ ಹೆಸರಲ್ಲಿ ಧಾರವಾಡದಲ್ಲಿ ಒಂದು ಪುತ್ಥಳಿ ಸ್ಥಾಪನೆ ಮಾಡಿದ್ರೆ ನಿಮಗೆ ದೊಡ್ಡ ಉಪಕಾರ ಆಗ್ತೈತೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಒಟ್ಟಿನಲ್ಲಿ ಇರ್ತಕ್ಕ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ನಮಗೆಲ್ಲ ಪತ್ತಾರ್ ಸರ್ ಮೊದಲೇ ಉಪನ್ಯಾಸ ಅವರೇ ಮಾಡಿದ್ದು ಕುಂದನಗಾರ ಬಗ್ಗೆ. ಭಾಳ ಫೋ ನಮ್ಮ ಇವ್ರನ್ನ ಕರೆಸಿದ್ವಲ್ಲ, ನಮ್ಮ ಕುಲಪತಿ ಕರ್ ಸಂಸ್ಕೃತ ವಿಶ್ವವಿದ್ಯಾಲಯ ಕುಲಪತಿಗಳನ್ನು ನಾವು ಕರೆಸಿದ್ವಿ. ಆಮೇಲೆ ನಮ್ಮ ಮಗುತಿಗಳನ್ನ ಕರೆಸಿ ಈ ಒಬ್ಬ ಕುಂದನಗಾರರ ಜೀವನ ಅವ್ರ ಬದುಕು ಬರ ಎಷ್ಟು ನೋಡ್ರಲ್ಲ ಅಂತ ಒಬ್ಬ ವ್ಯಕ್ತಿಯ ಬಗ್ಗೆ ಚಿಂತನೆ ಮಂಥನ ಮಾಡೋದು ಅಷ್ಟಲ್ಲೇ ಸರ್. ಕಳೆದ ಒಂದು ವರ್ಷದಿಂದ ಎಕ್ಸಾಕ್ಟ್ ನಮ್ಮ ತಂಗಡಿಗೆ ಸಾವಿರ ಬೈಂದ್ರು ಅವಾಗ ಸದ್ಯಕ್ಕೆ ಅವ್ರು ಕರೆಸಿ ಅವ್ರಿಗೆ ಒಂದು ಮನವಿ ಕೊಟ್ಟು ಅವತ್ತನ ಹೇಳಿದ್ದೀನಿ ಪ್ರತಿಷ್ಠಾನ ಸ್ಥಾಪನೆ ಮಾಡ್ಬೇಕಂತೇಳಿ. ಅದನ್ನು ಸದ್ಯಕ್ಕೆ ಅವರೆಲ್ಲ ತಮ್ಮ ಪಟ್ಟಿ ಒಳಗೆ ಇಟ್ಕೊಂಡಿದ್ದಾರೆ. ಹೀಗಾಗಿ ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಈಗ ಇರ್ತಕ್ಕಂಥ ಸರ್ಕಾರಕ್ಕೆ ನಾವೆಲ್ಲ ಮನವಿ ಕೊಟ್ಟಿದ್ದೇವೆ. ಈಗ ದಳವಾಯಿ ಸರ್ ದಯವಿಟ್ಟು ನಮಗೇನು ಹುಡುಕಿಯವ್ರು ಹೇಳಿದಾಗ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿ ಈ ಬರುವ ಬರ್ತ್ಡೇ ಒಳಗೆ ಆ ಪ್ರತಿಷ್ಠಾನ ಮಾಡುವಂಥ ಕೆಲಸ ನೀವು ಮಾಡ್ರಂತಕ್ಕಂಥ ಮಾತನ್ನು ಬಹಳಷ್ಟು ಈ ಸಮಾಜದ ವತಿಯಿಂದ ವೈಯಕ್ತಿಕವಾಗಿ, ಯಾಕಂದ್ರೆ ಸಾಹಿತ್ಯ ಪರಿಷತ್ ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ ಅವ್ರು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ್ದು, ಗದಗಿನ ಸಮ್ಮೇಳನದ್ದು ಅವರು ಅಧ್ಯಕ್ಷ ಆದಂಥ ವ್ಯಕ್ತಿ, ಅಂತಹ ವ್ಯಕ್ತಿಯ ಒಂದು ಪ್ರತಿಷ್ಠಾನ ಆದರೆ ಅದರದ ಮತ್ತೆ ಚಿಂತನೆ ಮಂಥನ ಆಗ್ತವೆ. ಯಾಕಂದ್ರೆ ನಮ್ಮ ಕಲಬುರಗಿ ಅವ್ರದ್ದು ಪ್ರತಿಷ್ಠಾನ ಓದಿ ಧಾರವಾಡಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡಿದಂಥ ಆ ಪುಣ್ಯಾತ್ಮ ಕುಂದನಗಾರರ ಒಂದು ಪ್ರತಿಷ್ಠಾನ ಮಾಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಂತಕ್ಕಂಥ ಮಾತನ್ನ ಹೇಳ್ತಾ, ಈಗಾಗಲೇ ನಮ್ಮ ಪೂಜ್ಯ ಮಹಾಪುರುಷದಕ್ಕೆ ದೊಡ್ಡ ಪ್ರಮಾಣದ ಪುತ್ಥಳಿಯನ್ನು ಮಾಡಲಿಕ್ಕೆಲ್ಲ ಪ್ರಯತ್ನ ಮಾಡ್ತಾರೆ. ಅದಕ್ಕೂ ಸರಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ಅಧಿಕಾರ ಇದೆ. ಅವ್ರು ಹತ್ತು ಲಕ್ಷ ಕೊಟ್ಟರೆ ಹತ್ತು ಲಕ್ಷಕ್ಕೆ ಆಗೋದಿಲ್ಲ, ಇನ್ನೂ ಹೆಚ್ಚಿನ ಒಂದು ಹತ್ತು ಲಕ್ಷ ಕೂಡಿಸಿಕೊಂಡು ಇಡೀ ಒಂದು ಧಾರವಾಡದಲ್ಲಿ ಒಳ್ಳೆಯ ರೀತಿಯಾದಂಥ ಜನ ಬಂದು ನೋಡುವಂಥ ನಿಟ್ಟಿನೊಳಗೆ ಮಾಡಿದಂತಕ್ಕಂಥ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ನಮ್ಮ ಜಿಲ್ಲಾ ಪದಾಧಿಕಾರಿಗಳು, ನಮ್ಮ ದೊಡ್ಡಮನೆಯವರಲ್ಲಿ ಇರ್ತಕ್ಕಂಥ ಎಲ್ಲ ಮಾಧ್ಯಮದ ಬಂಧುಗಳಿಗೆ, ವಿಶೇಷವಾಗಿ ಎಲ್ಲ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ನನಗೆಲ್ಲ ಇಷ್ಟೆಲ್ಲ ಜನ ಕೊಡ್ಬೇಕಾದ್ರೆ ಬಹಳಷ್ಟು ಪ್ರಯತ್ನ ಮಾಡಿ ಹೇಳಿ ವಿಠಲ್ ಕಂಬಾರ, ಕಾಳಪ್ಪ ಬಡಿಗಾರ ಮತ್ತು ಈ ಸಮಾಜದ ಇನ್ನೊಬ್ಬ ಅಜ್ಜ ಬಂದಿಲ್ಲ ನಮಗೆ, ಏನೋ ಇವ್ರ ಪಾಸ್ ಬಡಿ ಆ ಶಿವಣ್ಣ ಬಡಿಗಾರ ಅಜ್ಜ ಭಾಳ ಒಳ್ಳೆ ಮನುಷ್ಯ. ಹೀಗಾಗಿ ನನಗೆ ಕಲ್ಯಾಣದ ಒಂದು ನಿಮ್ಮೆಲ್ಲ ಋಣ ನನ್ನ ಮೇಲೆ ಇದೆ ಇದೆ ಅಂತಕ್ಕಂಥ ಮಾತನಾಡ್ತಾ, ನನ್ನ ಗುರುಗಳ ಸದ್ಯಕ್ಕೆ ಮೊರಬದಲ್ಲಿ ನಮಗೆ ಆರ್ ಕೆ ಬಡಿಗಾರ್ ಅಂತೇಳಿ ರಾಮಣ್ಣ ಬಡಿಗಾರ್ ಅವರೆಲ್ಲ ನಮಗೆಲ್ಲ ಕಲಿಸಿದ ಗುರುಗಳು. ಇಂಥ ನಿಮ್ಮ ಸಮಾಜದ ಋಣ ನನ್ನ ಮೇಲೆ ಇದೆ ಅಂತಕ್ಕಂಥದ್ದು ನಾವೆಲ್ಲ ಇರ್ಬೋದು, ಆದರೆ ಸಮಾಜ ಅಭಿಮಾನ ಇರಬೇಕು, ಜಾತಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ಅಂತಹ ವ್ಯಕ್ತಿ ಬಗ್ಗೆ ಸಂದರ್ಭ ಬಂದಾಗ ನಮ್ಮ ನಮ್ಮ ವ್ಯಕ್ತಿಗಳಿಗೆ ಸಹಾಯ ಸಹಕಾರ ಮಾಡ್ತಕ್ಕಂಥದ್ದು ಇರಬೇಕು. ಆ ನಿಟ್ಟಿನಲ್ಲಿ ಪೂಜ್ಯ ಮಹಾಪೌರರಿಂದ ನಮ್ಮ ಹುಬ್ಬಳ್ಳಿ ಧಾರವಾಡಕ್ಕೆ ನೀವು ನೆನೆಸುವಂಥ ಒಳ್ಳೆಯ ಕಾರ್ಯಗಳಾಗಲಿ ಅಂತ ಹೇಳ್ತಾ, ಇಂಥ ಕಾರ್ಯಕ್ರಮ ಮಾಡಲಿಕ್ಕೆ ಏನು ನಮಗೆ ಅನುವು ಮಾಡಿಕೊಟ್ಟಂಥ ವಿಶ್ವಕರ್ಮ ಸಮಾಜದವರಿಗೆ, ವಿಠಲ್ ಕಮ್ಮಾರವರಿಗೆ ಎಲ್ಲರಿಗೂ ವಂದಿಸಿ ನನ್ನ ಹೃದಯಪೂರ್ವಕವಾದಂಥ ಮಾತನ್ನು ಮತ್ತು ಅಧ್ಯಕ್ಷ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಅತ್ಯಂತ ಅದ್ಭುತವಾದ ಕಾರ್ಯಕ್ರಮ, ಎಲ್ಲರಿಗೂ ಮನಮುಟ್ಟುವಂತಹ, ಮನಮಿಡಿಯುವಂತಹ ಅತ್ಯದ್ಭುತ ಕಾರ್ಯಕ್ರಮ doctor professor K G Kundanagar ದತ್ತಿ ಕಾರ್ಯಕ್ರಮ ಹಾಗೂ ಶ್ರೀ ವಿಠ್ಠಲ್ ಜಿ ಕಮ್ಮಾರ್ ಮತ್ತು ಶ್ರೀಮತಿ ಲಲಿತಾ ವಿಠ್ಠಲ್ ಕಮ್ಮಾರ್ ದತ್ತಿ ಉಪನ್ಯಾಸ ಕಾರ್ಯಕ್ರಮ. ಈ ಉಪನ್ಯಾಸ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಮಾಡಿ ಮತ್ತು ಪ್ರತಿಷ್ಠಾನದ ಬಗ್ಗೆ ಭರವಸೆಯನ್ನು ನೀಡಿರ್ತಕ್ಕಂಥ ಶ್ರೀ ಅರವಿಂದ್ ದಳವಾಯಿ ಸರ್ ಅವರಿಗೆ ಕಾರ್ಯಕ್ರಮದ ಪರವಾಗಿ, ಎಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು, ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ಮಾಡಿರ್ತಕ್ಕಂಥ ಡಾಕ್ಟರ್ ಶಶಿಧರ್ ತೋ ತೋಡ್ಕರ್ ಸರ್ ಅವರು ಕುಂದಣಗಾರರ ಬಗ್ಗೆ ಅಗದಿ ಪುಸ್ತಕವನ್ನು ಮನಬಿಟ್ಟ ಹಾಗೆ, ನಮಗೆ ಮನಮುಟ್ಟುವ ಹಾಗೆ ಬಹಳ ವಿವರವಾಗಿ ಹೇಳಿದ್ದಾರೆ. ಶಶಿಧರ್ ತೋಡ್ಕರ್ ಸರ್ ಅವರಿಗೂ ಸಹಿತ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು, ವಂದನೆಗಳು. ಅದೇ ರೀತಿ ಇನ್ನೊಂದು ಉಪನ್ಯಾಸಕರಾದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಶ್ರೀ ಪ್ರಕಾಶ್ ಉಡಿಕೇರಿ ಸರ್, ಹಿರಿಯ ಹಿರಿಯ ನ್ಯಾಯವಾದಿಗಳು. ಇವರು ಸುಸ್ಥಿರ ಭಾರತಕ್ಕೆ ಸಂವಿಧಾನ ಆಧಾರ ಅಂತಕ್ಕಂಥ ಮಾತುಗಳನ್ನು ಇರ್ತಕ್ಕಂಥ ಪ್ರಕಾಶ್ ಉಡಿಕೇರಿ ಸರ್ ಅವರು ಸಂವಿಧಾನದ ಬಗ್ಗೆ ನಮಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಸಹಿತ ತುಂಬ ಹೃದಯದ ಧನ್ಯವಾದಗಳು, ಅಭಿನಂದನೆಗಳು ಸರ್. ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಸ್ವೀಕರಿಸಿರ್ತಕ್ಕಂಥ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಮಣ್ಣ ಬಡಿಗೇರವರು, ನಾವು ಇಪ್ಪತ್ತೈದು ವರ್ಷಗಳಿಂದ ಸಹಿತ ಅವ್ರು ಹೇಳ್ದಕ್ಕರೆ ರಾತ್ರಿ ಅವ್ರಿಗೆ ಅನೌನ್ಸ್ ಆಗ್ತಿತ್ತು, ಬೆಳಗ್ಗೆ ಪೇಪರ್ ಬರ್ತಿದ್ದಿಲ್ಲ. ಅವ್ರು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ನಾವು ಅದರಲ್ಲಿ ಭಾಗಿಯಾದವರು. ಭಾಳ ಚೆನ್ನಾಗಿ ತಾಳಿದವನು ಬಾಳಿಯಾನ ಅಂತಕ್ಕಂಥ ಏನು ಮಾತಿಗೆ ಅವರೊಬ್ಬರು ಇದೇ ತಾ ಸಮಾಧಾನದಿಂದ ಉನ್ನತ ಹುದ್ದೆಗೆ ಹೋಗ್ತೀರಿ ಅಂತಕ್ಕಂಥ ಭರವಸೆಯಿಂದ ಅವರಿಗೂ ಸಹಿತ ಈ ಕಾರ್ಯಕ್ರಮ ತುಂಬ ಅಭಿನಂದನೆಗಳು, ವಂದನೆಗಳು ಸರ್. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮತ್ತು ಈ ಸಾಹಿತ್ಯ ಪರಿಷತ್ತಿನ ರೂವಾರಿಗಳಾಗಿರ್ತಕ್ಕಂಥ, ಇದು ಚುಕ್ಕಾಣಿ ನೀಡ್ತಕ್ಕಂಥವ್ರು, ಮತ್ತು ಅವರಲ್ಲಿ ಒಂದು ಗುಣ ಏನಂದ್ರೆ ನಾಯಕತ್ವದ ಗುಣ, ತಾವು ಬೆಳೆಯುವುದರ ಜೊತೆಗೆ ಇನ್ನೊಬ್ಬರನ್ನು ಬೆಳೆಸ್ತಕ್ಕಂಥ ಗುಣ ಲಿಂಗರಾಜ್ ಅಂಗಡಿ ಸರ್ ಅವರಲ್ಲಿ ಇದೆ. ಅವರಿಗೆ ಸಹಿತ ಈ ಕಾರ್ಯಕ್ರಮ ತುಂಬ ಧನ್ಯವಾದಗಳು, ಅಭಿನಂದನೆಗಳು. ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀ ಮಹಾದೇವ್ ಹೊರಟ್ಟಿ ಸರ್ ಅವರಿಗೂ ಸಹಿತ ತುಂಬ ಧನ್ಯವಾದಗಳು, ಅಭಿನಂದನೆಗಳು. ಕಾರ್ಪೊರೇಟರ್ ಆಗಿರ್ತಕ್ಕಂಥ ಶ್ರೀ ಸುರೇಶ್ ಬೇದ್ರೆ ಸರ್ ಅವರಿಗೂ ಸಹಿತ ವಂದನೆಗಳು, ಅಭಿನಂದನೆಗಳು. ಅದೇ ರೀತಿ ಈ ಜಗದೀಶ್ ಬರ್ಗಿ ಸರ್ ಅವರಿಗೆ ವಂದನೆಗಳು, ಅಭಿನಂದನೆಗಳು. ಗುರುನಾಥ್ ಬಡಿಗೇರವರಿಗೂ ವಂದನೆಗಳು, ಅಭಿನಂದನೆಗಳು. ಕಾಳಪ್ಪ ಬಡಿಗೇರವರು ಸಹಿತ ಅವರು ಅತ್ಯಂತ ಪಾದರಸದಂತೆ ಓಡಾಡ್ತಕ್ಕಂಥ, ಸಮಾಜದಲ್ಲಿ ಅತ್ಯಂತ ಮುತ್ತು ರತ್ನಗಳಲ್ಲಿ ಅವರು ಒಬ್ಬ ರತ್ನನೇ. ಎಲ್ಲ ರತ್ನಗಳು ಸೇರಿ ಒಂದು ಕೆ ಜಿ ಗುಂದಣಗಾರರವರ ಒಂದು ಮಾಲೆಯನ್ನು ಸಿದ್ಧಪಡಿಸಲಿಕ್ಕೆ ತಯಾರಾಗಿರ್ತಕ್ಕಂಥ ಎಲ್ಲ ರತ್ನಗಳು ಸಹಿತ ಇಲ್ಲಿ ಕೂಡಿದಾವೆ. ಎಲ್ಲ ರತ್ನಗಳಿಗೂ ವಂದನೆಗಳನ್ನು, ಅಭಿನಂದನೆಗಳನ್ನು ವಿಶ್ವಕರ್ಮ ಸಮಾಜದ ಎಲ್ಲ ಬಂಧುಗಳಿಗೆ, ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲರಿಗೂ ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿರ್ತಕ್ಕಂಥ ದೊಡ್ಡಮನಿ ಸರ್ ಅವರಿಗೆ ಎಲ್ಲರಿಗೂ ವಂದನೆಗಳು, ಅಭಿನಂದನೆಗಳು.